ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ. ಆ, ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ.
ಹೇ ಕರುಣೆ ಇಲ್ಲದ ಕಟುಕನೇ, ದಯಾ ಶೂನ್ಯನಾದ ದಿಗ್ಗಿ ಬಸವನೇ, ಕಲ್ಪನೆಯಲ್ಲೂ ಕಾಣದ ಕಲ್ಮಶ ಗುಣಾದಿಗಳ ಉಗ್ರಣವಾದ ಆ ಹೀನ ಕುಲದ ಹೆಣ್ಣಿನೊಂದಿಗೆ ನಿಷ್ಕಲ್ಮಶ ಸುಗುಣ ಸಂಪನ್ನನಾದ ಈ ಶೇಖರನ ಪ್ರಾಣಿಗ್ರಹಣ ಬರೆದು ಬೇಸರದ ಬೇಗೆಯಲ್ಲಿ ಬಳಲಿ ನೊಂದು ಬೆಂದು ಸಾಯಲೇ ಎಂದು ಆಶೀರ್ವದಿಸಿದೆಯಾ? ಈ ನಿನ್ನ ಅಸೂಯೆಯಿಂದ ನನ್ನ ಶಾಂತಿ ಬದುಕನ್ನೇ ಪಲಾಯನ ಮಾಡಿ ಸಂತೋಷ ಪಡುತ್ತಿರುವೆಯಾ? ಬಸವನೆಂದೆಡೆ ಪಾಪ ದೆಸೆಗೆಟ್ಟು ಹೋಗುವುದು. ಬಸವನ ಪಾದವ ನಂಬಿದ ಭಕ್ತರು ಹಸನಾದರೆಯ ಸರ್ವಜ್ಞ ಎಂಬ ವಚನದಂತೆ ಬಸವ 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 ಎಂದು ನಿತ್ಯ ನಿನ್ನ ನಾಮಸ್ಮರಣೆ ಮಾಡಿ ಪೂಜೆ ಪುನಸ್ಕಾರ ಮಾಡಿದಕ್ಕಾಗಿ ನೀ ಕೊಡುವ ಪ್ರತಿಫಲ ಇದೇನಾ? ನಂಬಿದವರಿಗೆ ಹಿಂಬಾಗಿ ಕಾಯುತ್ತೀನಿ ಎಂದು ಹೇಳಿ ನಿನ್ನನ್ನೇ ನಂಬಿದ ಭಕ್ತರಿಗೆ ರಕ್ಷಣೆ ನೀಡದೆ ಈ ರೀತಿ ಶಿಕ್ಷೆ ಕೊಡುತ್ತಿರುವೆಲ್ಲ, ಇದು ನ್ಯಾಯನ? ಒಳ್ಳೆಯವರಿಗೆ, ಒಳ್ಳೆತನದಿಂದ ನಡೆದುಕೊಳ್ಳುವವರಿಗೆ ನೀ ಕೊಡುವ ಬಹುದೊಡ್ಡ ಬಹುಮಾನ ಇದೇನಾ?
ಮಹಾನ್ ನಿರ್ದೇಶಕನಾದ ನೀನು ನಿನ್ನ ವಿನೋದಕ್ಕಾಗಿ ರಚಿಸಿದ ಈ ಜಗದ ನಾಟಕದಲ್ಲಿ ನೀನಾಡಿಸಿದಂತೆ ನಾವು ಆಡಲೇಬೇಕು, ನೀ ಕುಣಿಸಿದಂತೆ ನಾವು ಕುಣಿಯಲೇಬೇಕು, ನೀ ನಡೆಸಿದಂತೆ ನಾವು ನಡೆಯಲೇಬೇಕು, ನೀ ಬರೆದಿಟ್ಟಂತೆ ನಾವು ಬದುಕಲೇಬೇಕು.